ಶ್ರೀಮಂತ ಇದ್ದ, ಬಹಳ ದೊಡ್ಡ ಶ್ರೀಮಂತ, ಊರಿಗೆ ಶ್ರೀಮಂತ, ಊರಿಗೆ ಶ್ರೀಮಂತ ಇದ್ದ, ಬಹಳ ಜಿಪಣ ಇದ್ದ, ಯಾರಿಗೂ ಕೊಡಾವಲ್ಲ, ಒಂದಿಷ್ಟು ಕೊಡಾವಲ್ಲ. ಅವಂಗ ಒಂದು ದಿನ ಅನ್ನಿಸಿತು. ಏನು ಅನ್ನಿಸಿತು ಅಂದ್ರ, ಬೇಷನ್ ಉಂಡಿ ತಿನ್ನಬೇಕು, ತುಪ್ಪದ ಉಂಡಿ ತಿನ್ನಬೇಕಂತ ಅನ್ನಿಸ್ತು. ಸಾವ್ಕಾರ, ಊರಿಗೆ ಸಾವ್ಕಾರ, ಆದ್ರೆ ಯಾರಿಗೂ ಕೊಡಂಗಿಲ್ಲ, ಯಾರಿಗೂ ಅಲ್ಲ, ತನ್ನ ಮನ್ಯಾನವ್ರಿಗೆ ಕೊಡಂಗಿಲ್ಲ. ಹಂಗೆ ಗಳಿಸಿದ್ದ, ಕೊಡದಂಗೆ ಗಳಿಸಿದ್ದ. ಅವಂಗ ಅನ್ನಿಸಿತು ತುಪ್ಪದ ಉಂಡಿ ತಿನ್ನಬೇಕು ಅಂತ ಅನ್ನಿಸಿತು. ಮತ್ತು ತುಪ್ಪದ ಉಂಡಿ ತಿನ್ನಬೇಕು ಅಂತ ನನಗಣಿಸೈತಿ, ಮಾಡಂತ ಹೇಳಿದ್ನಂದ ಹೆಂಡತಿಗೂ ಕೊಡೋದಾಕತಿ, ಮತ್ತು ಆಕೆ ತಿಂದ್ಲಂದ ಹೆಚ್ಚು ಖರ್ಚಾಕತಿ. ನಾವು ಒಬ್ಬ ತಿನ್ಬೇಕು, ಕಡಿಮೆ ಖರ್ಚಾಗಬೇಕು, ಭಾಳ ಆಗಬಾರದು. ಮತ್ತು ಆಕಿನ ಮುಂದಿಟ್ಟು ನಾವು ಒಬ್ಬ ತಿನ್ನೋದರ ಹೆಂಗೆ ಮಾಡಿದಾಕೆ ಆಕಿರ್ತಾಳ, ಏ ಇದು ಹಿಂಗಾದ್ರೆ ಆಗಂಗಿಲ್ಲ ಅಂತ ಒಂದು ಉಪಾಯ ಮಾಡಿದ. ಹೆಂಡತಿ ಅಂತೇಳಿ ಬಂದ. ಹೆಂಡತಿ ತವ್ರ ಮನೆ ಮಗ್ಗಲ ಊರ ಇತ್ತು. ಹೆಂಡತಿ ಅಂತೇಳಿ ಬಂದ, ಇಲ್ಲ ಮತ್ತು ನೀನು ತವ್ರ ಮನೆಗೆ ಹೋಗಿ ಭಾಳ ದಿವಸ ಆತು, ಒಂದಿಟ್ಟು ತವ್ರ ಮನೆಗೆ ಹೋಗಿ ಬಾ, ಇಲ್ಲೇ ಮಗ್ಗಲ ಊರೈತಿ ಅಂತ ಹೇಳಿದ ಸಾವ್ಕಾರ. ಮಗ್ಗಲ ಊರೈತಿ, ತವ್ರ ಮನೆಗೆ ಹೋಗಿ ಬಾ ಅಂತ. ಹೆಂಡತಿ ಅಂದ್ಲು, ಎಂದೂ ಕಳಿಸದವ ಅಲ್ಲ, ಬರೇ ದುಡದ ದುಡದು ಇವನ ಮನ್ಯಾಗ ದುಃಖ ಬಡಿದ ಅಷ್ಟ ಆಗೈತಿ ನಂದು, ಏನೋ ಅಪರೂಪಕ್ಕೆ ಇವತ್ತು ಹೋಗ ಅಣ್ಣಾಕತ್ತಾನ, ನನ್ನ ಅದೃಷ್ಟ ತಗದತ್ತಿ ಅಂತ ಹೆಂಡತಿ ಚೀಲ ತಗೊಂಡ್ಲು, ಒಂದೆರಡು ಅರಿಬಿ ಸೀರೆ ತುರ್ಕೊಂಡ್ಲು, ಹೋದ್ಲು ತವ್ರ ಮನೆಗೆ. ಇವಂಗ ಮತ್ತು ತಿನ್ನಬೇಕಲ್ಲ, ಮಾಡ್ಕೊಂಡು ಮಾಡ್ಕೊಂಡು ತಿನ್ನಬೇಕಂದ್ರ ತುಪ್ಪದ ಉಂಡಿ ಮಾಡಕ್ಕೆ ಏನು ಬೇಕು? ಹಿಟ್ಟು ಬೇಕು, ಸಕ್ಕರೆ ಬೇಕು, ತುಪ್ಪ ಬೇಕು. ತರಬೇಕಲ್ಲ ಅಂಗಡಿಗೆ, ಶೆಟ್ಟರ್ ಅಂಗಡಿಗೆ ಹೋಗಿ ತುಪ್ಪ ತರಬೇಕು, ಹಿಟ್ಟು ತರಬೇಕು, ಸಕ್ಕರೆ ತರಬೇಕು. ಇವನ ತರಾಕ ಹೋದ್ರ ಊರು ಮಂದಿ ಎಲ್ಲ ಕೇಳ್ತೈತಿ. ಹೆಂಡ್ತಿ ಶೆಟ್ಟಿ ಮನಿ ಮುಂದ ಹಾ ಅಂಗಡಿ ಮುಂದ ಹಾದು ಹೋಗ್ಯಾಳ. ಶೆಟ್ಟರ್ ಕೇಳ್ತಾರ, ಇಲ್ರಿ ಮತ್ತು ಸಾವ್ಕಾರ್ತಿ ತವ್ರ ಮನೆಗೆ ಹೋಗ್ಯಾಳ, ಮತ್ತು ಈಗ್ಯಾಕೆ ಇವನು ಒಯ್ತೀರಿ ಅಂತ ಕೇಳ್ತಾಳ. ಮಾನ ಮರ್ಯಾದೆ ಹೊಕ್ಕತ್ತಿ, ನಾ ತಂದ್ರ ಮಾನ ಮರ್ಯಾದೆ ಹೊಕ್ಕತ್ತಿ, ಹೆಂಗೆ ಮಾಡಬೇಕಿದನ್ನ ಅಂತ ಅಂದ. ಅಷ್ಟರಾಗ ಮಗ್ಗಲ ಮನೆ ಹುಡುಗ ಹೊರಗೆ ಆಟ ಆಡಾಕತ್ತಿದ್ದ. ಏ ಇದು ಹಿಂಗಾದ್ರೆ ಬೇಡ, ಅವನ ಕೈಯಾಗ ರೊಕ್ಕ ಕೊಟ್ಟು ತರ್ಸುನು ಅಂದ. ಅವನ ಕೈಯಾಗ ರೊಕ್ಕ ಕೊಟ್ಟು ಹುಡುಗನ ಕರೆದ. ಹುಡುಗನ ಕರೆದು ಹೇಳಿದ, ಇಲ್ಲ ತಮ್ಮ, ಇಲ್ಲಿ ಶೆಟ್ಟರ್ ಅಂಗಡಿಗೆ ಹೋಗು, ನಾ ರೊಕ್ಕ ಕೊಡ್ತನು, ಒಂದು ಲಿಸ್ಟ್ ಬರೆದು ಕೊಡ್ತನು, ಅದ್ರಾಗ ಏನೇನು ಬರೆದಿರ್ತನಲ್ಲ ಅದನ್ನು ತಗೊಂಡು ಬಾ ಅಂತಂದ.
ಹೆಂಡತಿ ಮನ್ಯಾಗಿಲ್ದಾಗ ಉಂಡಿ ಮಾಡ್ಕೊಂಡ್ ತಿನ್ನಾವಿವ. ತರಾಕ್ ಕಳಿಸಿದ ಶೆಟ್ಟಿ ಅಂಗಡಿಗೆ ಹುಡುಗ ಹೋತು. ಹುಡುಗ ಹೋಗಿ ಅವ ಸಕ್ಕರೆ ಕಟ್ಟಿದ, ಕಡ್ಲಿ ಹಿಟ್ಟು ಕಟ್ಟಿದ, ಮತ್ತು ಗೋಡಂಬಿ ಬದಾಮ ಏನೇನೋ ಬರ್ದಿದ್ದ ಅದನ್ನು ಕಟ್ಟಿದ. ಕಟ್ಟಿ ಹುಡುಗ ತಗೊಂಡು ಬರಾಕತ್ತಿದ. ಹುಡುಗ ತರುವಾಗ ಅನ್ನಿಸಿತ್ತ, ಮೊನ್ನೆ ಪಂಚಮಿ ಮುಗ್ದತ್ತಿ, ಪಂಚಮ್ಯಾಗ ನಮ್ಮ ಅವನು ಇದನ್ನ ತರ್ಸಿದ್ಲು ಉಂಡಿ ಮಾಡಕ್ಕ, ಮತ್ತು ಸಾವ್ಕಾರ್ತಿ ಊರಿಗೆ ಹೋಗ್ಯಾಳ, ಸಾವ್ಕಾರ ತರ್ಸಾಕತ್ತಾನಂದ್ರ ಬಹುಶಃ ಉಂಡಿ ಮಾಡಾಕ ತರ್ಸಾಕತ್ತಾನಂತ ಸಣ್ಣ ಹುಡುಗ ತಿಳ್ಕೊತು. ಹುಡುಗರು ಭಾಳ ಶಾನ್ಯಾರು ಇರ್ತಾರೆ. ಹುಡುಗ ತಿಳ್ಕೊತು ಸಾವ್ಕಾರ ಉಂಡಿ ಮಾಡಾಕತ್ತಾನ, ನಮ್ಮವ್ವ ಮೊನ್ನೆ ಇವನ ಎಲ್ಲ ತರಿಸಿ ಉಂಡಿ ಮಾಡ್ಯಾಳ ಪಂಚಮ್ಯಾಗ, ಈಗ ಸಾವ್ಕಾರ ತರ್ಸಾಕತ್ತಾನ, ಇವನ ಎಲ್ಲ ತರ್ಸಾಕತ್ತಾನ ಅಂತಂದ್ರೆ ಅವನು ಉಂಡಿ ಮಾಡಾಕತ್ತಾನ, ಸಾವ್ಕಾರ್ತಿನ ಕಳಿಸಿ ಉಂಡಿ ಮಾಡಾಕತ್ತಾನ ಅಂತ ಗೊತ್ತಾತು ಹುಡುಗಗ. ಹುಡುಗ ಬಂದ ಮನೆಗೆ, ಕೊಟ್ಟ ಸಾವ್ಕಾರನ ಕೈಯಾಗ ಹೇಳಿದ ಹುಡುಗ, ಸಾವ್ಕಾರ್ರೇ ನನಗೆ ಗೊತ್ತಿದೆ ನೀವು ಉಂಡಿ ಮಾಡಾಕತ್ತೀರಿ ಅಂತ ನನಗೆ ಗೊತ್ತಿದೆ, ಮತ್ತು ಇಷ್ಟೆಲ್ಲ ಅಂಗಡಿಗೆ ಹೋಗಿ ತಂದೂನು ನನಗೆ ಎರಡು ಉಂಡಿ ಕೊಟ್ರನ ಸುಮ್ಮಿರ್ತನು ಅಂತ ಹುಡುಗ ಅಂದ. ಇವ ಹೆಂಡತಿಗೆ ಕೊಡೋದಾಕತ್ತಂತ ಊರಿಗೆ ಕಳಿಸಿದವ ತವರು ಮನೆಗೆ, ಮತ್ತು ಹುಡುಗಗೆ ಏನು ಕೊಡ್ತಾನ? ಅಕ್ಕಿಗೆ ಎರಡು ಉಂಡಿ ಕೊಟ್ರ ಅಕ್ಕೆ ಮಾಡಿ ಹಾಕತಿದ್ಲ, ಅವು ಎರಡು ಉಂಡಿ ಕೊಡೋದಾಕತ್ತೆ ಅಂತ ತವರು ಮನೆಗೆ ಕಳಿಸಿದವ. ಮತ್ತು ಹುಡುಗಗ ಕೊಡೋದಿಲ್ಲ ಅಂತ ಹೇಳಿ ಕಳಿಸಿದ್ನಂದ ಓಣ್ಯಾಗೆಲ್ಲ ಡಂಗರ ಬಡಿತಾನ. ಸಾವ್ಕಾರ ಉಂಡಿ ಮಾಡ್ಯಾನು ನನಗೆ ಕೊಟ್ಟಿಲ್ಲ ಬಡದ ಕಳಿಸಿದ, ಸಾವ್ಕಾರ ಉಂಡಿ ಮಾಡ್ಯಾನು ನನಗೆ ಕೊಟ್ಟಿಲ್ಲ ಬಡದ ಕಳಿಸಿದ ಅಂತ ಊರಾಗೆಲ್ಲ ಸುದ್ದಿ ಮಾಡಿಬಿಡ್ತಾನೋ, ಮಾನ ಮರ್ಯಾದೆ ಹೋಗಿ ಬಿಡ್ತೈತಿ. ಹೆಂಗೆ ಮಾಡಬೇಕು? ಒಟ್ಟು ಉಂಡಿ ನಾವು ಒಬ್ಬ ತಿನ್ಬೇಕ, ಆದ್ರೆ ಅವಂಗ ಕೊಡಬಾರದು, ಅವ ಸುಮ್ಮ ಹೋಗಬೇಕು ಹುಡುಗ, ಹಂಗೆ ಏನಾರ ಮಾಡಬೇಕಲ್ಲ ಅಂತ ವಿಚಾರ ಮಾಡಿದ. ಸಾವ್ಕಾರ ತಲ್ಯಾಗ ಒಂದು ಹೊಳಿತ್ತು. ಏನು ಅಂತಂದ್ರ ಹುಡುಗಗೆ ಹೇಳಿದ, ಇಲ್ಲ ಇಬ್ರು ಕೂಡಿ ಒಂದು ಸ್ಪರ್ಧೆ ಇಡೋಣ, ಆ ಸ್ಪರ್ಧೆದಾಗ ಯಾರು ಗೆಲ್ಲುತ್ತಾರ ಅವ್ರಿಗೆಲ್ಲ ಉಂಡಿ, ಇಬ್ರು ಸೇರಿ ಉಂಡಿ ಮಾಡೋನು, ಒಂದು ಸ್ಪರ್ಧೆ ಇಡೋನು, ಆ ಸ್ಪರ್ಧೆದಾಗ ಯಾರು ಗೆಲ್ತಾರ ಅವ್ರಿಗೆಲ್ಲ ಉಂಡಿ. ಹುಡುಗ ಹ್ಞೂ ಅಂದ, ಆಗಲಿ ಅಂದ. ಏನು ಸ್ಪರ್ಧೆ? ಇಬ್ರು ಮಕ್ಕೋದು, ಮಕ್ಕೊಂಡು ನಿದ್ಯಾಗ ಒಳ್ಳೆ ಕನಸು ಕಾಣೋದು, ಯಾರು ಒಳ್ಳೆ ಕನಸು ಕಂಡಿರ್ತಾರ ಅವ್ರಿಗೆಲ್ಲ ಉಂಡಿ. ಸಾವ್ಕಾರ ಅಂದಿದ್ದ, ಸಣ್ಣ ಹುಡುಗೈತಿ, ಇದೇನು ಒಳ್ಳೆ ಕನಸು ಕಾಣ್ತತಿ, ಮತ್ತು ನನಗೆ ಕಂಡರನು ಅಟ್ಟ ಬಿಟ್ಟರನು ಅಟ್ಟ, ಎದ್ದ ಮೇಲತ್ತು ಒಳ್ಳೇದು ಕಂಡತ್ಯಂತ ಚಂದನ ಒಂದು ಕತಿ ಹೇಳಿಬಿಡುನು ಅಂತ ಸಾವ್ಕಾರ ಅನ್ಕೊಂಡ.
ಇಬ್ರು ಉಂಡಿ ಮಾಡಿದರು. ಹುಡುಗ ಸಾವ್ಕಾರ ಕೂಡಿ ಮಗ್ಗಲಿಟ್ಟರು. ಆಯ್ತು ಮಕ್ಕೋ ಅಂತ ಹುಡುಗಗೆ ಹೇಳಿದ. ಹುಡುಗ ಒಂದು ಕಡೆ ಹೊಚ್ಕೊಂಡು ಹಾಸ್ಕೊಂಡು ಮಕ್ಕೊಂಡ, ಸಾವ್ಕಾರ ಒಂದು ಕಡೆ ಹೊಚ್ಕೊಂಡು ಹಾಸ್ಕೊಂಡು ಮಕ್ಕೊಂಡ. ನಿದ್ದೆ ಹತ್ತಿ ಮೂರ್ನಾಲ್ಕು ತಾಸು ನಿದ್ದೆ ಹತ್ತಿ ನಾಲ್ಕೈದು ತಾಸು ಆದಮೇಲೆ ಇಬ್ಬರು ಸೇರಿ ಎದ್ರು. ಎದ್ದ ತಕ್ಷಣ ಸಾವ್ಕಾರ ಕೇಳ್ತಾನ, ಹೇಳ ನಿನಗೇನು ಕನಸು ಬಿದ್ದಿತ್ತು ಅಂತ ಹುಡುಗನ ಕೇಳ್ತಾನ. ಅವಾಗ ಹುಡುಗ ಹೇಳ್ದ, ಇಲ್ರಿ ನಮ್ಮೂರಿಗೆ ಸಾವ್ಕಾರ ನೀವು, ಎಲ್ಲದ್ರಾಗೂ ಮುಂದಿರೋರು ನೀವು, ಮತ್ತು ನೀವ ಮೊದಲು ಹೇಳಿಬಿಡ್ರಿ, ನಿಮಗೇನು ಬಿದ್ದಿತ್ತು ಹೇಳಿಬಿಡ್ರಿ, ನಾ ಏನು ಸಣ್ಣವ, ನನಗೆ ದೊಡ್ಡ ಅಂಥವು ಇಂಥವು ಕನಸು ಬಿದ್ದಿರಂಗಿಲ್ಲ, ನಿಮ್ಗೆ ದೊಡ್ಡದು ಬಿದ್ದಿರ್ತತಿ, ನೀವ ಹೇಳಿಬಿಡ್ರಿ ಅಂತ ಹುಡುಗ ಹೇಳಿದ. ಹುಡುಗ ಹೇಳಂತೆ ಆಯಿತು ಅಂತ ಸಾವ್ಕಾರ ಕನಸು ಹೇಳಾಕತ್ತಿದ. ಏನು ಕನಸು? ನನ್ನ ಕನಸಿನಲ್ಲಿ ನಾ ಇಡೀ ದೇಶಕ್ಕೆ ರಾಜ ಆಗಿ ಬಿಟ್ಟಿದ್ದೆ. ದೊಡ್ಡ ಸಿಂಹಾಸನದ ಮೇಲೆ ನನ್ನ ಕುಂಡಿಸಿದ್ರು. ಎಂಥ ಸಿಂಹಾಸನ? ಬಂಗಾರದ ಸಿಂಹಾಸನದ ಮೇಲೆ ಕುಂಡಿಸಿಬಿಟ್ಟಿದ್ರು. ಮಗ್ಗಲ ನಿಂತವರೆಲ್ಲ ನನಗ ಜೈಕಾರ ಹಾಕಾಕತ್ತಿದ್ರು. ಜೈ ರಾಜ ಜೈ ರಾಜ ಅಂತ ಜೈಕಾರ ಹಾಕಾಕತ್ತಿದ್ರು. ಅಂಥ ಕನಸು, ಅಷ್ಟು ದೊಡ್ಡ ಶ್ರೇಷ್ಠ ಕನಸು ನನಗೆ ಬಿದ್ದತ್ತಿ ಅಂತ ಹುಡುಗ ಕೇಳಿದ ಸಾವ್ಕಾರ. ಮತ್ತು ನಾ ಹೇಳಿದ್ನಿ, ನಿನಗೇನು ಬಿದ್ದತ್ತಿ ಕನಸು ಹೇಳಲ್ಲ ಅಂತಂದ. ಏನು ನನಗೆ ಇಂಥವದು ಏನು ಬಿದ್ದಿಲ್ರಿ, ನೀವು ಸಾವ್ಕಾರ ತಲಿ ಸಾವ್ಕಾರಿಗೆ ಅಂಥವ ಬೀಳ್ತಾವು, ಮತ್ತು ನಾವೇನು ಸಣ್ಣ ಹುಡುಗರು, ನನಗೆ ಅಂಥದ್ದು ಇಂಥದ್ದು ಏನೂ ಬಿದ್ದಿಲ್ರಿ, ನಾ ಹಂಗೆ ಮಕ್ಕೊಂಡಿದ್, ನೀವು ಮಕ್ಕೋ ಅಂತಂದ್ರಲ್ಲ ರೀ, ನಾ ಮಕ್ಕೊಂಡಿದ್ದೆ. ಇನ್ನೇನು ನಿದ್ದೆ ಹತ್ತೋಟೊಳಗೆ ಒಂದು ದೆವ್ವ ಬತ್ರಿ. ದೆವ್ವ ಬಂದು ಏನು ಮಾಡಿತು ಅಂದ್ರೆ ಪಟ್ನ ಕಪಾಳಿ ಹೊಡಿತ. ಪಟ್ನ ಕಪಾಳಿಗೆ ಹೊಡಿಯಂತೆ ಎದ್ದು ಕೂತ್ನ್ರಿ ನಿದ್ದಿಗಣ್ಣಾಗ. ದೆವ್ವ ಹೇಳಿತ್ತ ಕನಸ್ನ್ಯಾಗ, ಏ ಹುಚ್ಚ, ಮಗ್ಗಲ ಉಂಡಿ ಬುಟ್ಟಿ ಇಟ್ಕೊಂಡು ಮಕ್ಕೊಂಡಿಯನ, ಆ ರಾಜಾಗೂ ತಲಿ ಕೆಟ್ಟತಿ ಸಾವ್ಕಾರಗೂ, ಪಟ ಪಟ ಉಂಡಿ ತಿನ್ನು ಮಕ್ವ ಅಂತ ಹೇಳಿತ್ರಿ ಅದ. ಮತ್ತು ಏನು ಮಾಡ್ಲ್ರಿ, ಸಾವ್ಕಾರನ್ ಬಿಟ್ಟು ನಾ ಹೆಂಗ ತಿನ್ಲಿ ಅಂತ ಹೇಳಿದ್ನ್ಯಾ. ಆದ್ರೂ ಮತ್ತೆ ಹೊಡೆದು ತಿನ್ಲಿಲ್ಲ ಅಂದ್ರೆ ನಿನ್ನ ಬಿಡಂಗೇ ಇಲ್ಲ ಅಂತ ಮುಂದೆ ಕೂತ್ ಒಟ್ಟು ಉಂಡಿ ತಿನ್ನಿಸ್ತ್ರಿ. ತಿನ್ನಿಗೆ ಈಗ ಮಕ್ಕೋಗಂತ ಕಳಿಸ್ತಿತ್ರಿ. ಈಗ ಮಕ್ಕೋ ಅಂತ ಮತ್ತೆ ಮಕ್ಕೊಂಡಿರಿ ರಾಜರೇ ಅಂತ ಸಾವ್ಕಾರ್ರಿ ಅಂತ ಹೇಳಿದ ಹುಡುಗ. ಇವ್ ಹೊಡ್ಕೋತ ಬಂದು ಗಾಬರಿ ಆಡಿಸಿ ಬುಟ್ಟಿ ನೋಡ್ತಾನ, ಬುಟ್ಟಿ ಎಲ್ಲ ಖಾಲಿ. ಅಲ್ಲೋ ತಿನ್ನೋದು ತಿಂದಿ ನನ್ನರ ಕರ್ಕೊಂಡು ತಿನ್ನಬೇಕಿತ್ತಲ್ಲ ಅಂತ ಇವ್ ಕೇಳಿದ. ಅಲ್ರಿ ನಿಮ್ಮನ್ನ ಕರಿಬೇಕಂತ ಮಾಡಿದ್ನಿ, ಮತ್ತು ನೀವು ಅಲ್ಲಿ ಸಿಂಹಾಸನದ ಮ್ಯಾಲ ಕೂತಿದ್ರಿ, ಎಲ್ಲರೂ ಜೈಕಾರ ಕೂಗಾಕತ್ತಿದ್ರು, ಕರೆದ ಕರೆದ್ನಿ, ಆ ಜೈಕಾರದಾಗ ನನ್ನ ಮಾತಾ ಕೇಳಿಸಿಲ್ಲ ನಿಮ್ಗ ಅಂತ ಹೇಳಿದ ಹುಡುಗ. ಅಂದರೆ ಒಂದಿಷ್ಟು ಇರುವುದನ್ನು ಹಂಚಿಕೊಂಡು ತಿನ್ನಬೇಕಲ್ಲ, ಭಾವ ಬರಬೇಕಲ್ಲ.
ಏನಿದೆ ಜೀವನದಲ್ಲಿ? ಕೊಟ್ಟು ತಿನ್ನಬೇಕು, ಇಟ್ಟು ಕೆಡಿಸಬಾರದು. ಏನಾಯಿತು ಅವನ ಪರಿಸ್ಥಿತಿ, ಆ ಶ್ರೀಮಂತನ ಪರಿಸ್ಥಿತಿ? ಗಳಿಸಿದ ಯಾರಿಗೂ ಕೊಡಬಾರ್ದನ್ನಂಗ ಮಾಡಿದ, ಕೊನೆಗೆ ಅವನಿಗೆ ದಕ್ಕಲಿಲ್ಲ, ಹಂಗಾಯಿತು ಪರಿಸ್ಥಿತಿ. ಅದಕ್ಕೆ ಹೇಳ್ತಾರೆ ಒಂದು ಕಡೆ ಸರ್ವಜ್ಞ, ಉಣ್ಣದ ಒಡವೆ ಗಳಿಸಿ ಮಣ್ಣೊಳು ಬಚ್ಚಿಟ್ಟು ನೆಲ ಸಾರಿಸಿ ಬಾಯೊಳು ಮಣ್ಣು ಹಾಕಿಕೊಂಡ ಸರ್ವಜ್ಞ ಅಂತ ಹೇಳ್ತಾರೆ. ಉಣ್ಣದ ಒಡವೆ ಗಳಿಸಿ, ತಿನ್ನಾಕ ಬರಲ್ದನ ಭಾಳ ಗಳಿಸ್ತೀವಿ. ಯಾವುದು ತಿನ್ನಾಕ ಬರಲ್ದ? ರೊಕ್ಕ ತಿನ್ನಾಕ ಬರಂಗಿಲ್ಲ, ಬಂಗಾರ ತಿನ್ನಾಕ ಬರಂಗಿಲ್ಲ, ಬ್ಯಾಂಕ್ನ್ಯಾನ ಡಿಪಾಸಿಟ್ ತಿನ್ನಾಕ ಬರಂಗಿಲ್ಲ, ಅವನ ಗಳಿಸ್ತೀವಿ. ಉಣ್ಣದ ಒಡವೆ ಗಳಿಸಿ ಇವತ್ತ ಬ್ಯಾಂಕ್ನ್ಯಾಗ ಇಡ್ತೀವಿ. ಹಿಂದಿನ ಕಾಲದಾಗ ಮಣ್ಣಾಗ ಇಡ್ತಿದ್ರ, ಮಣ್ಣಾಗ ಮುಚ್ಚಿ ಒಂದು ಬಿಂದಿಗ್ಯಾಗ ಮುಚ್ಚಿಡ್ತಿದ್ರು. ಇವತ್ತು ಅಂತೀವಲ್ಲ, ನಿಧಿ ಸಿಕ್ಕತ್ತಿ ನಿಧಿ ಸಿಕ್ಕತ್ತಿ ಅಂತ. ನಿಧಿ ಅಂದ್ರೆ ಏನೂ ಅಲ್ಲ, ಹಿಂದೆ ಮುಚ್ಚಿಟ್ಟವ್ರದ್ದು ಈಗ ಸಿಗ್ತಿರ್ತೈತಿ ಅಷ್ಟ. ಉಣ್ಣದ ಒಡವೆ ಗಳಿಸಿ ಮಣ್ಣೊಳು ಬಚ್ಚಿಟ್ಟು ನೆಲ ಸಾರಿಸಿ ಬಾಯೊಳು ಮಣ್ಣು ಹಾಕಿಕೊಂಡ ಸರ್ವಜ್ಞ ಅಂತ. ಗಳಿಸಿ ಗಳಿಸಿ ಇಡ್ತೀವಿ, ಕೊನೆಗೆ ಬಾಯಿಯಾಗ ಬಂದು ಬೀಳೋದೇನು? ಮಣ್ಣೇ ಬಂದು ಬೀಳೋದು, ಮಣ್ಣೇ ಬಂದು ಬೀಳೋದು. ಒಂದಿಷ್ಟು ಹಂಚಬೇಕಲ್ಲ, ಒಂದಿಷ್ಟು ಕೊಟ್ಟು ತಿನ್ನಬೇಕಲ್ಲ, ಕಲಿಯಬೇಕಲ್ಲ.